ಈತನಿಗೆ ವಿವಾಹವಾಗದ ಮಹಿಳೆಯರೇ ಟಾರ್ಗೆಟ್. ವಿಚ್ಛೇದನ ಪಡೆದ ಮಹಿಳೆಯರಿಗೂ ಹಾಕ್ತಾನೆ ಗಾಳ ಈ ಐನಾತಿ. ನೋಡಿ ಎಂಥ ಖತರ್ನಾಕ್ ಇವನು. ಮಹಿಳೆ ಮಹಿಳೆಯರೇನಿದ್ದಾರೆ ಅನ್ಮ್ಯಾರಿಡ್ ಲೇಡೀಸ್, ಅವರೇ ಒಂದು ಟಾರ್ಗೆಟು. ಡಿವೋರ್ಸ್ ಆದವ್ರಿಗೂ ಗಾಳ ಹಾಕ್ತಾನೆ ಇವನು. ಏನು ಹೇಳ್ತಾನೆ? ನಾನು I A S ಅಧಿಕಾರಿ ಅಂತ ಮಹಿಳೆಯರಿಗೆ ವಂಚನೆಯನ್ನ ಮಾಡ್ತಾ ಇದ್ದ, ಟೋಪಿ ಹಾಕ್ತಾ ಇದ್ದ, ಬಹಳಷ್ಟು ಜನರಿಗೆ ಹಾಕಿದ್ದಾನೆ. ಮ್ಯಾಟ್ರಿಮೋನಿಯಲ್ಲಿ ಈತನ ಪ್ರೊಫೈಲ್ಗೆ ಫಿದ್ದಾ ಹುಡುಗಿರು. ಏನಪ್ಪ I A S officer, ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್, ಸುಖ ಸಂಸಾರದ ಜೀವನನೂ ಇಲ್ಲ, ಹಣನೂ ವಾಪಸ್ ಬರಲ್ಲ, ಮುಗೀತು ಕತೆ ಅವ್ರದ್ದು. ಬೆಂಗಳೂರು, ಆಂಧ್ರ, ದೆಹಲಿ ಸೇರಿ ಪ್ಯಾನ್ ಇಂಡಿಯಾದಲ್ಲಿ ವಂಚನೆ ಮಾಡಿದ್ದಾನೆ ಇವನು, ನಕಲಿ I A S officer. ಆರೋಪಿ nallapati jeevan kumar ಖತರ್ನಾಕ್ ಕಿಲಾಡಿ. ಅಲ್ಲ, ನೋಡೋಕೆ ಹಂಗೆ ಇದ್ದಾನೆ, ಇಲ್ಲ ಅಂತ ಹೇಳಲ್ಲ ನಾವು, ಆದರೆ ಕಳ್ಳ ಇವನು, ನಕಲಿ. ಎಷ್ಟೋ ಜನರಿಗೆ ಬಾಳ್ ಕೊಡ್ತೀನಿ ಅಂತ ಮೋಸ ಮಾಡಿದ್ದಾನೆ. ಹಾಗಾಗಿ ಹುಡುಗಿಯರೇ, ಈ ಫೋಟೋ ನೋಡ್ಕೊಂಬಿಡಿ ಒಂದ್ಸಾರಿ. ನೀವು ಮದುವೆ ಆಗೋರು, ಪೋಷಕರು ಫೋಟೋ ಸರಿಯಾಗಿ ನೋಡ್ಕೊಂಬಿಡಿ. ನೋಡಕ್ಕೆ same I P S I A S ಇದ್ದಂಗಿದ್ದಾನೆ ಇವನು, ಆದ್ರಲ್ಲ, ಮೋಸಗಾರ, ಕಿಲಾಡಿ, ಖತರ್ನಾಕ್ ಕಳ್ಳ. ಇವ್ ನಂಬ್ಕೊಂಡು ಹೋದ್ರೆ ಮದುವೆನೂ ಆಗಲ್ಲ, ಹಣ ವಾಪಸ್ಸು ಸಿಗಲ್ಲ. ಬೆಂಗಳೂರು ಮತ್ತು ಆಂಧ್ರ, ಡೆಲ್ಲಿ ಭಾಳ ಆಕ್ಟಿವ್ ಆಗಿದ್ದಾನೆ ಇವನು. ಒಂದು ಫೋಟೋ ಹಾಕಿದ್ದಾನೆ ಫಾರ್ಮಲ್ದು, ಸಿಕ್ಕಾಪಟ್ಟೆ ಹುಡುಗಿರ್ ಫಿದಾ. ಇವರೆಲ್ಲ ರಿಕ್ವೆಸ್ಟ್ ಕಳಿಸೋದು ಪೋಷಕರೇ, ನನ್ನ ಮಗಳಿಗೆ ಸಖತ್ತಾಗಿರೋ ಜೋಡಿಯಪ್ಪ ಅಂತ. ಎಲ್ಲ ಮಾತುಕತೆ ಮುಗಿಸಿ ವರದಕ್ಷಿಣೆ ಅಂತ ಇಸ್ಕೊಂಡು ಆಮೇಲೆ ಕೈ ಎತ್ತೋದು. ಈತನ ವಿರುದ್ಧ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಕೆಲವೊಂದಿಷ್ಟು ಬಾಡಿ ಏನು ಜಿಮ್ ಬಾಡಿ ತೋರಿಸೋದು ಫೋಟೋ ಹಾಕಿದ್ದಾನೆ. ಜೊತೆಗೆ ಹ್ಯಾಂಡ್ಸಮ್ ಆಗಿರೋ ಕೆಲವೊಂದಿಷ್ಟು ಫೋಟೋಗಳು ಫೋಟೋ ಶೂಟ್ ಮಾಡಿದ್ದೀವನ, ಅದಕ್ಕಾಗಿಯೇ ಫೋಟೋ ಶೂಟ್ ಮಾಡಿಸಿದ್ದಾನೆ. ಇಂಥ ಫೋಟೋಗೆಲ್ಲ ಹುಡುಗಿರ್ ಫಿದಾ. ಅಯ್ಯೋ ಸಿಕ್ಸ್ ಪ್ಯಾಕು, ಸಲ್ಮಾನ್ ಖಾನು, ಅಮೀರ್ ಖಾನ್ ಲೆವೆಲ್ಗಿದ್ದಾನೆ ಅಂಥೇಳಿ ಅಮ್ಮ ಅಪ್ಪ ನಾನು ಮದುವೆ ಆದ್ರೆ ಇವನೇ ಆಗೋದು, ಅವ್ರು ಗಂಟು ಬೀಳ್ತಾ ಇದ್ರು. ಆಮೇಲೆ ಗೊತ್ತಾಗ್ತಾ ಇತ್ತು ಇವನು ಅಸಲಿ ಮುಖ. ಅಯ್ಯೋ ಇವನು ಖತರ್ನಾಕ್ ಮೋಸ ಮಾಡಿ ಹೋಗ್ಬಿಟ್ನಲ್ಲ ನಮ್ದೆಲ್ಲ. ಹಾಗಾಗಿ ಮಹಿಳೆಯರು ಹುಷಾರಾಗಿರಬೇಕು. ಮಹಿಳೆಯರೇ, nallapati jeevan kumar ಕಥೆ ಕೇಳಬೇಕು ನೀವು ಒಂದ್ಸಾರಿ. ಏನು ಮಾಡಿದ್ದಾನೆ ಗೊತ್ತಾ ಇವನು? ಹೇಳ್ತಾ ಹೋಗ್ತೀವಿ ನೋಡಿ ಅವನ ಸ್ಟೋರಿನ. ಇವನು ಮದುವೆ ಮಾಡಿಕೊಳ್ಳೋದಾಗಿ ಹೇಳಿ ಚಾಟಿಂಗ್ ಮಾಡ್ತಾನೆ ಚಾಟಿಂಗ್ ಮಾಡ್ತಾನೆ ಮೊಬೈಲ್ ನಂಬರ್ ತಗೊಳ್ತಾನೆ ನಿಮ್ಮದು, ವಿಡಿಯೋ ಫೋಟೋ ಎಲ್ಲ ಶೇರ್ ಮಾಡ್ತಾನೆ. ತುಂಬ ಚೆನ್ನಾಗಿ ಮಾತಾಡ್ತಾನೆ, ನೈಸಾಗಿ ಮಾತಾಡ್ತಾನೆ. ಹಂಗೆ ಮಾತಾಡಿ ಮಾತಾಡಿ ಬಲೆಗೆ ಹಾಕೊಳ್ತಿದ್ದ ಈ ಭೂಪ. ಮಹಿಳೆ ಕ್ಲೋಸ್ ಆದ್ರೆ ಸಾಕು ಇವನಿಗೆ, ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದ ಇವನು. ಕ್ಲೋಸ್ ಆದ್ರೆ ಸಾಕು ಹಣ ಕೇಳ್ತಿದ್ದ. ನನ್ನ ತಾಯಿ ಕ್ಯಾನ್ಸರ್ ಇದೆ ಅಂತ ಹೇಳಿ ಮೂರುವರೆ ಲಕ್ಷ ರೂಪಾಯಿ ಹಣ ಪಡೆದುಕೊಂಡಿದ್ದ.
ಅಲ್ರಿ, ನೀವು ಹಣ ಯಾಕೆ ಕೊಡ್ತೀರಿ? ಮದುವೆ ಆಗಿಲ್ಲ, ಏನಾಗಿಲ್ಲ, ಇನ್ನು ಜಸ್ಟ್ ಹಂಗೆ ಪರಿಚಯ ಆಗಿದ್ದು ಅವ್ನು ಒಂದೇ ಸಾರಿ ನಂಬಿಡ್ತೀರ ಅವನ್ನ? ಏನು ಲೈನಾ ಮಜ್ನೂನ, ಏನು ಲವ್ವರ್ಸಾ? ಮೊದಲೇ ಪರಿಚಯ ಇದ್ರಾ? ಇವ್ರು ಹೆಂಗೆ ನಂಬ್ತಾರೆ ಇವರೆಲ್ಲ? ಸ್ವಲ್ಪ ದಿನಗಳ ನಂತರ ಹಣ ವಾಪಸ್ ಕೇಳಿದಾಗ ಕೊಲೆ ಬೆದರಿಕೆ ಹಾಕ್ತಾನೆ. ಈತನ ಹಿನ್ನೆಲೆ ವಿಚಾರಿಸಿದಾಗ ಇವನು ಮಾಡಿರುವಂತಹ ವಂಚನೆಗಳು ಬೆಳಕಿಗೆ ಬಂದಿದೆ. ಬಳಿಕ ಬೆಂಗಳೂರು ಮಹಿಳೆಯಿಂದ ಹೆಬ್ಬಾಳ ಠಾಣೆಗೆ ದೂರ ಹೋಗಿದೆ. ಸುಪ್ರೀಂ ಕೋರ್ಟ್ ವಕೀಲಿಗೆ ಇಪ್ಪತ್ತು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾನೆ, ಡಾಕ್ಟರ್ಗೆ ಇಪ್ಪತ್ತು ಲಕ್ಷ, ಸಾಫ್ಟ್ವೇರ್ ಇಂಜಿನಿಯರ್ಗೆ ಹತ್ತು ಲಕ್ಷ. ನೂರಾರು ಮಹಿಳೆಯರು ಮೋಸ ಹೋಗಿದ್ದಾರೆ. ಆಮೇಲೆ ವಿಡಿಯೋ ಕಾಲ್ ಮಾಡ್ತಾನೆ, ಬೆತ್ತಲಾಗಂತ ಹೇಳ್ತಾನೆ, ಅದನ್ನ ರೆಕಾರ್ಡ್ ಮಾಡ್ಕೋತಾನೆ, ಬ್ಲಾಕ್ ಮೇಲ್ ಮಾಡ್ತಾನೆ. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ, ಮ್ಯಾಟ್ರಿಮೋನಿಯಲ್ಲಿ ನೋಡ್ತಾ ಇರ್ತೀವಿ, ಚಂದ ಚಂದ ಫೋಟೋಗಳನ್ನೇ ಹುಡುಗಿಯರು ಆಯ್ಕೆ ಮಾಡ್ತಾ ಇರ್ತಾರೆ. ಅಯ್ಯೋ ಹ್ಯಾಂಡ್ಸಮ್ ಆಗಿದ್ದಾನಪ್ಪ, ಅಮೀರ್ ಖಾನ್ ಸಲ್ಮಾನ್ ಖಾನ್ ಲೆವೆಲ್ಗಿದ್ದಾನೆ, I A S officer ಅಂತೆ, ನೋಡೋಕ್ಕೂ ಹಾಗೆ ಕಾಣಿಸ್ತಾನೆ. ಇದೆಲ್ಲ ಅವನ ಬ್ಯೂಟಿಗೆ ಮರುಳಾಗಿನೇ ಮೋಸ ಹೋಗ್ತಿದ್ದರು ಜಾಸ್ತಿನ. ಇವನ ಕಥೆಗಳೇನು ಅಂತ.
ಪ್ರಭು, ಹೊಸಳ ಪೊಲೀಸ್ ಠಾಣೆಗೆ ಬಗ್ಗೆ ಒಂದು ಪ್ರಕರಣ ದಾಖಲಾಗಿದೆ. ಇನ್ನು ಕೂಡ ಆರೋಪಿಯ ಬಂಧನ ಆಗ್ಬೇಕು, ಇನ್ನು ಆರೋಪಿಯ ಬಂಧನ ಆಗಿಲ್ಲ. ಸೊ ಪ್ರಕರಣ ದಾಖಲು ಮಾಡೋದ್ರಲ್ಲಿ ಆಕೆ ಉಲ್ಲೇಖ ಮಾಡಿರುವಂತದ್ದು ಈತ I A S ಅಧಿಕಾರಿ ಅಂತ ಹೇಳ್ಕೊಂಡು ವಂಚನೆಯನ್ನು ಮಾಡಿರುವಂತದ್ದು, ಲಕ್ಷಾಂತರ ರೂಪಾಯಿ ಹಣವನ್ನ ಹಾಕ್ಸ್ಕೊಂಡಿದ್ದಾನೆ, ಅದನ್ನ ಹಾಕ್ಸ್ಕೊಂಡು ವಂಚನೆಯನ್ನು ಮಾಡಿದ ಬಗ್ಗೆ ದೂರನ್ನು ಕೊಟ್ಟಿರುವಂತದ್ದು. ಮ್ಯಾಟ್ರಿಮೋನಿಯಲ್ ಏನೋ ಮದುವೆ ಆಗದೆ ಇರುವಂತಹ ಇಲ್ಲ ಮದುವೆ ಆಗಿ ವಿಚ್ಛೇದನ ಆಗಿರುವಂತ ಹೆಣ್ಮಕ್ಳು ಏನಿರ್ತಾರೆ ಅಂತವ್ರನ್ನೇ ಅವನು ಆ ಅವ್ರ ಜೊತೆ ಪ್ರಪೋಸಲ್ ನ ಕೊಡುವಂಥದ್ದು, ಅವ್ರ ಜೊತೆ ಮೀಟ್ ಮಾಡುವಂಥದ್ದು, ಇಲ್ಲ ಇವನಿಗೆ ಪ್ರಪೋಸಲ್ ಬಂದಾಗ ಅಂತವ್ರನ್ನ ಮದುವೆಯಾಗಿ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳುವಂಥದ್ದು, ಹೀಗೆ ಅವ್ರನ್ನ ಪರಿಚಯನ ಮಾಡ್ಕೊಳ್ಳುವಂಥದ್ದು, ಸಲಿಗೆ ಬೆಳೆಸುವಂಥದ್ದು, ಬಳಿಕ ಅವರ ಮೊಬೈಲ್ ನಂಬರ್ಗಳನ್ನ ತೆಗೆದುಕೊಂಡು ಅವ್ರ ಜೊತೆ ಚಾಟ್ ಮಾಡುವಂಥದ್ದು, ಮೀಟ್ ಮಾಡುವಂತ ಕೆಲಸಗಳಾಗ್ತದೆ. ಸೊ ಇವರು ಕೂಡ ಮಹಿಳೆಯರು ಯಾರು ಇರ್ತಾರೆ ಇಂಥವ್ರು ಮೊದಲು ಅವರ ಪೂರ್ವಾಪರ ಹಿನ್ನೆಲೆ ಯಾವುದನ್ನು ಕೂಡ ಯೋಚನೆ ಮಾಡಿ ನೋಡೋದಿಲ್ಲ. ಸೊ ಇವರು ಏಕಾಏಕಿಯಾಗಿ I A S I P S ಅನ್ನೋ ಕಾರಣಕ್ಕಾಗಿ ಅವರ ಹಿಂದೆ ಬಿದ್ದ್ಬಿಡ್ತಾರೆ, ಬದುಕು ಸೆಟ್ಲ್ ಆಗ್ಬೋದೇನೋ ಅನ್ನೋ ಕಾರಣಕ್ಕಾಗಿ. ಯಾಕಂದ್ರೆ ಈಗಾಗ್ಲೇ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಬೇಕು ಅಂತ ಹೇಳಿ ಹುಡುಕಾಟವನ್ನ ಮಾಡ್ತಾ ಇರ್ತಾರೆ. ಸೊ ಈ ಕಾರಣಕ್ಕಾಗಿ ಇಂಥವ್ರನ್ನ ಆ ಮುಖತಃ ಭೇಟಿನೂ ಮಾಡಲ್ಲ, ಮೀಟು ಮಾಡಲ್ಲ, ಫ್ಯಾಮಿಲಿ ಹಿನ್ನೆಲೆಯನ್ನು ತಿಳ್ಕೊಳ್ಳೋದಿಲ್ಲ, ಕೇವಲ ದುಡ್ಡು ಅಧಿಕಾರದ ಆಸೆ ಇಲ್ಲ, ಸೆಟಲ್ಡ್ ಲೈಫ್ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಇಂಥವ್ರನ್ನ ಹಿಂದೆ ಹೋಗುವಂಥದ್ದು, ಮೋಸ ಹೋಗುವಂಥದ್ದು. ಸೊ ಇದನ್ನೇ ಬಂಡವಾಳ ಮಾಡ್ಕೊಂಡಿರುವ ಆತ ನೂರಾರು ಜನಕ್ಕೆ, ಅಂದ್ರೆ ಬೆಂಗಳೂರು ಅಷ್ಟೇ ಅಲ್ಲ, ದೇಶದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ರೀತಿಯಾಗಿ ಈತ ವಂಚನೆ ಮಾಡಿರುವಂತದ್ದು. ವಕೀಲರು ಇರ್ಬೋದು, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಯಾರ ಹತ್ರ ಹೆಚ್ಚು ಹಣ ಇರುತ್ತೆ ಅನ್ನೋದಂತ ಪ್ರೊಫೈಲ್ ನಲ್ಲಿ ಅವ್ರ ಜೊತೆ ನೋಡ್ಕೊಂಡು ಅವ್ರನ್ನ ಚಾಟ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅದನ್ನು ಪತ್ತೆಯನ್ನ ಮಾಡ್ಕೊಳ್ತಾನೆ. ಸೊ ಈ ರೀತಿಯಾಗಿ ವಂಚನೆ ಮಾಡಿದಂತಹ ಈತ ಮೊದಲು ಸಲಿಗೆಯನ್ನ ಬಳಸ್ಕೊಂಡು ವಿಡಿಯೋ ಕಾಲ್ ಮಾಡುವಂಥದ್ದು, ವಿಡಿಯೋ ಚಾಟ್ ಅನ್ನು ಮಾಡುವಂಥದ್ದು, ಸೆಲ್ಫಿಗಳನ್ನ ತರಿಸ್ಕೊಳ್ಳುವಂಥದ್ದು. ಸೊ ಅದರಲ್ಲಿ ಕೆಲವು ನೇಕೆಡ್ ಫೋಟೋಸ್ಗಳಿರ್ಬೋದು, ವಿಡಿಯೋಗಳಿರ್ಬೋದು, ಇವೆಲ್ಲವನ್ನು ಕೂಡ ತರಿಸ್ಕೊಳ್ತಾನೆ. ಸೊ ಇದನ್ನು ತರ್ಸ್ಕೊಂಡಾದ ಬಳಿಕ ಯಾವಾಗ ಈತ ಮೋಸವನ್ನ ಮಾಡ್ತಿದ್ದಾನೆ ಅಂತ ದೂರುದಾರರಿಗೆ ಗೊತ್ತಾಗುತ್ತೆ, ಸಂತ್ರಸ್ತರಿಗೆ. ಸೊ ಅವರು ಆ ಬಗ್ಗೆ ಆತನ ಪ್ರಶ್ನೆಯನ್ನ ಮಾಡಿದಾಗ ಹಣಕ್ಕೆ ಡಿಮ್ಯಾಂಡ್ ಮಾಡುವಂಥದ್ದು, ದುಡ್ಡು ಕೊಡದೆ ಹೋದಲ್ಲಿ ನಿಮ್ಮ ವಿಡಿಯೋಗಳು ಫೋಟೋಗಳು ಕೂಡ ವೈರಲ್ ಅನ್ನ ಮಾಡ್ತೀನಿ ಅಂತೇಳಿ ಅವ್ರಿಗೆ ಬೆದರಿಕೆಯನ್ನ ಹಾಕುವಂಥದ್ದು. ಈ ರೀತಿಯಾಗಿ ವಂಚನೆಯನ್ನ ಮಾಡ್ತಿದ್ದ ಈತನ ವಿರುದ್ಧ ಸದ್ಯ ಆ ಏನು ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ಈಗ ಎಫ್ I R ಅನ್ನು ದಾಖಲಿಸಿದಂತ ಹೆಬ್ಬಾಳ ಪೊಲೀಸರು ಜೀವನ್ ಕುಮಾರ್ಗಾಗಿ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಪ್ರಭು.
Thank you Santosh ಮಾಹಿತಿಗಾಗಿ. ಪೋಷಕರು ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಯಾಕಂದರೆ ಇಲ್ಲಿ ಹುಡುಗಿಯರಿಗಿಂತ ಹುಡುಗಿಯರ ತಂದೆ ತಾಯಿ ಏನಿರ್ತಾರೆ ಅವರು ಸಹಜವಾಗಿ ಬಯಸ್ತಾ ಇರ್ತಾರೆ, ನನ್ನ ಮಗಳನ್ನು ಒಳ್ಳೆ ಕಡೆ ಕೊಡಬೇಕು, ಅವನು I A S I P S ಆಗಬೇಕು ಅಥವಾ ಯಾವುದೋ ಒಬ್ಬ ಸರ್ಕಾರಿ ಅಧಿಕಾರಿ ಆಗಬೇಕು ಅಂಥೇಳಿ. ಆದರೆ ನೋಡಿ, ಈ ರೀತಿ ಟೋಪಿ ಹಾಕೋರು ಇರ್ತಾರೆ. ಸ್ವಲ್ಪ ಹಿಂದೆ ಮುಂದೆ ವಿಚಾರಿಸಿ ಒಂದು ಹತ್ತಾರು ಜನ ಕೇಳಿ ಸುಮ್ಮ ಸುಮ್ಮನೆ ಹಣ ಹಾಕೋಕೆ ಹೋಗ್ಬಿಡಿ ಅಲ್ವಾ. ಅವನೇನು ಮೊದಲಿಂದ ಪರಿಚಯ ಅಲ್ಲ ನಿಮಗೆ, ಅಥವಾ ನಿಮ್ಮ ಮಾವನ ಮಗ ಅಲ್ಲ ಅವನು. ಕೇಳಿದ ತಕ್ಷಣ ನಾಲ್ಕು ಲಕ್ಷ ಐದು ಲಕ್ಷ ಹಾಕೋಕೆ ಏನು ದಡ್ರ ನೀವು. ಹಾಗಾಗಿ ಈಗ ಹಾಕೋರ್ಗೂ ಕೂಡ ಒಂದು ರೀತಿ ಬುದ್ಧಿ ಬಂದಂಗಾಗಿದೆ.